ಮೊದಲಿಗೆ ರೇಣುಕಾಂಬ ಸ್ಟುಡಿಯೋ ಅವರಿಗೆ ಧನ್ಯವಾದಗಳು. ಹಾಗೆ ಇಲ್ಲಿ ಆಗಮಿಸಿದಂಥ ಎಲ್ಲ ಪತ್ರಕರ್ತರು ಮತ್ತು ಮಾಧ್ಯಮದವರಿಗೆ ಎಲ್ಲ ನನ್ನ ನಮಸ್ಕಾರ. ಇಲ್ಲಿ ನನ್ನ ನ- ನೆಚ್ಚಿನ ಇಲ್ಲಿ ಒಂದು ಆ, ಎಲ್ಲ ಹಿರಿಯರು ಇಲ್ಲಿ ಆಗಮಿಸಿದ್ದೀರಾ, ಎಲ್ಲರಿಗೂ ಸ್ವಾಗತ. ಹಾಗೆ ಗೆಸ್ಟ್ಗಳಾಗಿ ನಮ್ಮ Avinash sir, Lanka sir, producer Muniswamy sir, ಇತರರು ಎಲ್ಲರೂ ಇಲ್ಲಿ ನನಗೋಸ್ಕರ ಪ್ರೀತಿಯಿಂದ ಎಲ್ಲರೂ ಆಗಮಿಸಿದ್ದಕ್ಕೆ ಎಲ್ಲದಕ್ಕೂ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಆ, ನಿಮಗೆ ಟ್ರೈಲರು ಮತ್ತೆ ಸಾಂಗ್ಸ್ ಈಗ ರಿವೀಲ್ ಮಾಡಿದ್ವಿ, ಹೇಗೆ ಅನ್ನಿಸ್ತು? ಸೊ ನಾವೊಂದು ಹೊಸ ಪ್ರತಿಭೆನ, ಆ, ಹೊ- ಹೊಸ ಕಲಾವಿದರನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ವಿ, ಪ್ರಯತ್ನ ಮಾಡಿದ್ವಿ. ಸೊ ನಿಮ್ಮ ಕಡೆಯಿಂದ ಒಂದು ಸಪೋರ್ಟಿವ್ ಮಾಡಿದ್ರೆ ಇದೇ ತರ ಇನ್ನೂ ಆ, ಮುಂತಾದ ಸಿನಿಮಾಗಳನ್ನ ನಾವು ಮಾಡೋದಕ್ಕೆ ಒಂದು ಅವಕಾಶ ನೀವು ಕಲ್ಪಿಸ್ಕೊಡ್ಬೇಕಾಗುತ್ತೆ. ಸೊ ಎಲ್ಲರೂ ಇದೆ ಸಪೋರ್ಟ್ ಮಾಡಿ ದಯವಿಟ್ಟು ಹೊಸ ಕಲಾವಿದರಿಗೆ, ಹೊಸ ಟೆಕ್ನಿಷಿಯನ್ಸ್ಗೆ, ಮತ್ತೆ ನಮ್ಮಂತ ಹೊಸ ಪ್ರತಿಭೆಗಳ ಡೈರೆಕ್ಟರ್ಗಳಿಗೆ ಎಲ್ಲರಿಗೂ ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ಮುಂತಾದ ಹೊಸ ಹೊಸ ಕಂಟೆಂಟ್ ಇರೋ ಸಿನಿಮಾಗಳನ್ನ ಮಾಡ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಸಿನಿಮಾ ಬಗ್ಗೆ ಹೇಳಿ.
ಸರ್,
ಸಿನಿಮಾ ಬಗ್ಗೆ ಹೇಳಿ.
ಸಿನಿಮಾ ಬಗ್ಗೆ ಅಂತಂದ್ರೆ ಶುರು ಹೌದಾ, ಇದು ಸ್ಟಾರ್ಟ್ ಆಗಿ ಒನ್ ಅಂಡ್ ಹಾಫ್ ಇಯರ್ ಆಯ್ತು ಸ್ಟಾರ್ಟ್ ಆಗಿ. ಸೊ ಕೆಲವು ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಯ್ತು. ಮತ್ತೆ
ಎಲ್ಲೆಲ್ಲಿ ಶೂಟ್ ಮಾಡಿದೀರ?
ಲೊಕೇಶನ್ ಬಂದ್ಬಿಟ್ಟು ಮಂಗಳೂರು, ನಂದಿ ಹಿಲ್ಸು, ಕೋಲಾರ, ಮಂಡ್ಯ, ಆ, ಮತ್ತೆ ಕೋಲಾರ, ಬಂಗಾರಪೇಟೆ ಈ ಕಡೆ ಎಲ್ಲ ಮಾಡಿದ್ವಿ.
ಎಲ್ಲರಿಗೂ ನಮಸ್ಕಾರ. ಆ, ನಂದು ಥಿಯೇಟರ್ ಸಿನಿಮಾ ಇದು ಫಸ್ಟ್. ನನಗೆ ಅವಕಾಶ ಮಾಡಿಕೊಟ್ಟಂತ ನರೇಶ್ ಸಿದ್ಧಘಟ್ಟ ಸರ್ಗೆ thank you so much sir, and producer ಕೂಡ thank you. ನಾನು ಇದರಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಇದೇ ಫೋರ್ಟೀನ್ತ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬಂದು ನೋಡಿ ಹೊಸಬ್ರಿಗೆ ಒಳ್ಳೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ನಯನ ಅವ್ರಿಗೆ ಏನಾದ್ರು ಕ್ವಶನ್ಸ್ ಇದೆಯಾ? ಓಕೆ, thank you, ಒಳ್ಳೇದಾಗ್ಲಿ. ಅನನ್ಯ ಅವರೇ ಮಾತಾಡಿ.
ಎಲ್ರಿಗೂ ನಮಸ್ಕಾರ. First of all Kalavathi ma'am and Naresh ಸರ್ಗೆ ನಾನು thank you ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ಇದೊಂದು ಹೊಸ ಅನುಭವ ಆ್ಯಂಡ್ ಹೊಸ ಎಕ್ಸ್ಪೀರಿಯನ್ಸ್. ಎಲ್ಲರ ಜೊತೆ ವರ್ಕ್ ಮಾಡಿದಾಗ it was like not normal. ಎಲ್ಲರೂ ಕಷ್ಟಪಟ್ಟು ಇಲ್ಲಿ ವರ್ಕ್ ಮಾಡಿದ್ದೀವಿ ಆ್ಯಂಡ್ ಕೊನೆಗೂ ಮೂವಿ ರಿಲೀಸ್ ಆಗ್ತಾ ಇದೆ ಫೋರ್ಟೀನ್ತ್ಗೆ. ಎಲ್ಲರೂ ಮಿಸ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. Thank you.
Thank you.
ಎಲ್ರಿಗೂ ನಮಸ್ಕಾರ. ಚಿತ್ರತಂಡ ತಂಡದವರಿಗೆ ಮತ್ತೆ ನಾವು ಒಂದು ಐದು ನಿಮಿಷದ ಏಳು ನಿಮಿಷ ನೋಡಿದ ಒಂದು ಸ್ವಲ್ಪ ಕತೆ ಮತ್ತೆ ಹಾಡನ್ನ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹಾಡು ಕೇಳ್ತಾ ಇದ್ರೆ ಇನ್ನ ಮುಂದಕ್ಕೆ ಇನ್ನೇನ್ ಬರುತ್ತೋ ಇನ್ನೇನ್ ಬರುತ್ತೋ ಅನ್ನೋದು ತರ ಕುತೂಹಲ ಇದೆ. ಅದರಿಂದ ಚಿತ್ರಮಂದಿರಕ್ಕೆ ಹೋಗಿ ಈ ಚಿತ್ರ ವೀಕ್ಷಣೆ ಮಾಡಿ, ನಾವು ನೋಡಿ, ನಮ್ಮ ಕುಟುಂಬದವರು ಹೋಗಿ ಎಲ್ಲ ನೋಡಿ ಈ ಚಲನಚಿತ್ರವನ್ನು ಯಶಸ್ವಿಯಾಗಿ ಆಗಲಿ, ಇನ್ನೂ ಇದೇ ತರ ಚಲನಚಿತ್ರನ ಈ ತಂಡ ತೆಗೀಲಿ ಅಂತ ಶುಭ ಹಾರೈಸಿ ನಮ್ಮ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ Mate.
Thank you sir, thank you so much. ನಮ್ಮ ಪ್ರೊಡ್ಯೂಸರ್ ಕಲಾವತಿ ಮ್ಯಾಮ್ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವ ಪ್ರೆಸ್ ಮೀಟ್ರವ್ರಿಗೆ ಮತ್ತು ವಿಡಿಯೋವ್ರಿಗೆ, ವಾರ್ತಾ ಇಲಾಖೆಗೆ, ಈ ರೇಣುಕಾಂಬ ಸ್ಟುಡಿಯೋದ ಹಿರಿಯರಿಗೆ ಎಲ್ರಿಗೂ ನನಗೆ ತಿಳಿದ ರೀತಿ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಎಲ್ ಇದು ಮೂವಿ ಮಾಡ್ಬೇಕಂತ ಏನು ಅನ್ಕೊಂಡು ಬಂದ್ವಿ, ಮಾಡಿದ್ವಿ. ಮೂವಿ ತಪ್ಪದಿರ ಎಲ್ಲರೂ ನೋಡ್ರಿ. ಯಾಕಂದರೆ ಅಲ್ಲಿ ಮೂವಿ, ಕನ್ನಡ ಮೂವಿ ಇವಾಗ ಬರೋವೆಲ್ಲ ನೋಡಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಕೂಡ ಅಷ್ಟೇ ಮೂವಿ ನೋಡೋವಾಗ ಅಪ್ಪ ಏನಕ್ಕೆ ಹೋದ್ವಿ, ದುಡ್ಡು ವೇಸ್ಟು, ಚೆನ್ನಾಗಿಲ್ಲ ಅನ್ಕೊಂತ ಇದ್ವಿ. ಅಲ್ಲಿ ಹೋಗಿ ಲೈವಲ್ಲಿ ನೋಡಿದ್ರೆ ಒಂದೊಂದು ಅವ್ರು ಪಡೋದು ಲೈವಲ್ಲಿ ಆ ಕಷ್ಟ ನೋಡಿದ್ರೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರು ಆರ್ಟಿಸ್ಟು ಎಲ್ಲರೂ ಒಬ್ಬೊಬ್ರಿಗೂ ಅವ್ರವ್ರ ತಕ್ಕ ಕಷ್ಟ ಇರುತ್ತೆ ಅದು. ಅದೆಲ್ಲ ನೋಡಿ ನಾನು ಲೈವಲ್ಲೇ ನೋಡಿದ್ದೀನಿ. ನಮ್ಮ ಮೂವಿನಲ್ಲೇ ವಾಚ್ಮ್ಯಾನ್ಗೆ ಕಾಲಲ್ಲಿ ಅವರು ಹೇಳ್ಕೊಡುವಾಗ ಬಿದ್ದು ಬಿದ್ದು ರಕ್ತ ಬರೋದು ನೋಡಿ ನಾನೇ ಹತ್ಬಿಟ್ಟೆ ಒಂದೆರಡು ಹತ್ರ. ಅಷ್ಟು ಇದಾಯ್ತು. ತುಂಬಾನೇ ಗಾಯ ಪಟ್ಕೊಂಡ್ರು ಅವರು. ಹಾಸ್ಪಿಟ್ಲಿಗೆ ಕೂಡ ತೋರಿಸಿದ್ವಿ ನಾವು. ಒಂದೊಂದು ಹತ್ರನೂ ಅಲ್ಲಿ ಶೂಟ್ ಮಾಡೋದ್ ಹತ್ರ ಹೋದ್ರೆ ಒಂದ್ ಹತ್ರ ಯು ಪಿ ಎಸ್ ಅದೆಲ್ಲ ಸುಟ್ಟೋಗಿ ಅಲ್ಲಿ ಎಷ್ಟೆಷ್ಟೋ ಪಟ್ವಿ, ಎಷ್ಟೋ ಕಷ್ಟಪಟ್ವಿ. ಒಂದೊಂದ್ ಹತ್ರನೂ ಒಂದೊಂದ್ ಹತ್ರ ಒಂದೊಂದು ಅನ್ಭೋಗ್ಸ್ಕೊಂಡ್ ಬಂದ್ವಿ. ಇದಾಗುತ್ತೋ ಇಲ್ಲೋ, ಪೂರ್ತಿ ಫಿನಿಶ್ ಮಾಡ್ತೀವೋ ಇಲ್ಲೋ ಅನ್ನೋಂಥ ತುಂಬಾನೇ ಇತ್ತು. ಆ ದೇವ್ರ ದಯ ದೇವ್ರ ದಯದಿಂದ ನಾವು ಏನೇ ಆಗ್ಲಿ ಬಿಡಬಾರ್ದು ಅನ್ನೋ ರೀತಿ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ. ಲಾಸ್ಟ್ಗೆ ಥಿಯೇಟ್ರಿಗೂ ಬಿಡ್ತಾ ಇದ್ದೀವಿ ಅಂದ್ರೆ ನನಗೆ ಸಂತೋಷ ಆಗುತ್ತೆ. ಅದಕ್ಕೆ ತಕ್ಕಂಗೆ ಎಲ್ಲರೂ ಸಪೋರ್ಟ್ ಮಾಡಿ, ದಯವಿಟ್ಟು ಚಿತ್ರ ನೋಡಿ, ಥಿಯೇಟ್ರಿಗೆ ಹೋಗಿ ನೋಡಿ, ಅದೇ ಬೇಡ್ಕೊಂತ ಇದ್ದೀನಿ. ಪ್ರತಿಯೊಬ್ಬರಿಗೂ, ಚಿಕ್ಕವ್ರಿಗೂ ದೊಡ್ಡವ್ರಿಗೂ ಎಲ್ರಿಗೂ ಅದೇ ಬೇಡ್ಕೊತೀನಿ ನಾನು.
Thank you ma'am. ಏನಾದ್ರು ಪ್ರಶ್ನೆಗಳಿದೆಯಾ ಅವರಿಗೆ, ಪ್ರೊಡ್ಯೂಸರ್ಗೆ?
ಸರ್ ಹಾ ನೋಡಿದ್ವಿ ಸರ್. ಮಾಡಿದ್ದಕ್ಕೆ ನನಗೆ ನನಗೆ ಇಷ್ಟ ಆಯ್ತು ಸರ್. ಮಾಡಿದ್ದಕ್ಕೂ ನಾವು ಕಷ್ಟಪಟ್ಟು ಮಾಡಿದ್ದೀವಿ. ನನ್ನ ಮನ್ಸಿಗೆ ಅನಿಸ್ತು, ಇಷ್ಟ ಆಯ್ತು. ಅದ್ರ ಮೇಲೆ ದೇವ್ರ ಬರ ಹಾಕಿದ್ದೀವಿ.
ನಾನು ಮೊದಲಿಗೆ ಈ ಸ್ಟೋರಿ ಏನ್ ಕೇಳಿರ್ಲಿಲ್ಲ. ಸೊ ಹೀಗೆ ಒಂದ್ ಕಾಲ್ ಬಂತು, ಒಂದ್ ಸ್ಟೋರಿ ಇದೆ ಮ್ಯಾಮ್, ಬಂದು ಸೆಟಲ್ ಬಂದು ಮೀಟಿಂಗ್ ಮಾಡೋಣ, ನಿಮ್ಗೆ ಇಷ್ಟ ಆದ್ರೆ ಮಾಡೋಣ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಅಲ್ಲಿ ಹೋದ್ಮೇಲೆ ಸ್ಟೋರಿ ಕೇಳಿದ್ಮೇಲೆ ನಾನು ಆ ಸಿನಿಮಾಗೆ ಓಕೆ ಮಾಡ್ದೆ. ಸೊ ಹೆಂಗಿತ್ತು ಅಂತಂದ್ರೆ ತುಂಬಾ ಕಷ್ಟಗಳು, ಸ್ಟಾರ್ಟಿಂಗ್ ಅಲ್ಲಿ ಆಗುತ್ತೋ ಇಲ್ವೋ, ಅಡೆತಡೆಗಳು ಎಲ್ಲ ಇದ ನಿಂತೋಗ್ಬಿಡುತ್ತೆ ಅನ್ನೋ ಸಿಚುವೇಶನ್ ಅಲ್ಲಿ ಕೂಡ ನಮ್ ಡೈರೆಕ್ಟರ್ ಆಗ್ಲಿ ಪ್ರೊಡ್ಯೂಸರ್ಸ್ ಆಗ್ಲಿ ಯಾರಿಗೂ ಏನು ಕಮ್ಮಿ ಮಾಡ್ಲಿಲ್ಲ. ಯಾವ ಸೆಟ್ ಅಲ್ಲಿ ಹೆಂಗಿದ್ಯೋ ಗೊತ್ತಿಲ್ಲ, ಬಟ್ ನಮ್ಮ ಡೈರೆಕ್ಟರ್ ಮಾತ್ರ ತುಂಬಾ ತುಂಬಾ ಕಷ್ಟಪಟ್ಟಿದ್ದಾರೆ. ಹೊಸಬ್ರು ಅಂತ ಅನ್ಸೋದೇ ಇಲ್ಲ, ಮಾತಾಡೋದಕ್ಕೆ ಬರಲ್ಲ ಅಂತ ಆ, ಆ, ಹೇಳ್ಬೋದು, ಬಟ್ ಕೆಲಸ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಮ್ ಪ್ರೊಡ್ಯೂಸರು ಆ, ದೇವರಂತ ಮನುಷ್ಯ, ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾರಿಗೂ ಒಂದ್ ದಿವಸಕ್ಕೂ ಉಪವಾಸ ಅನ್ನೋದು ನಾವು ಕಂಡೇ ಇಲ್ಲ. ಆ, ಮತ್ತೆ ಈ ಸಿನಿಮಾ ಬಗ್ಗೆ ಏನ್ ಹೇಳ್ಬೇಕು ಅಂತಂದ್ರೆ ಕರ್ಮ ಯಾರನ್ನು ಬಿಡಲ್ಲ ಅನ್ನೋದು ಇವರು ಹೇಳಕ್ಕಾಗ್ಲಿಲ್ಲ. ಸೊ ಕರ್ಮ ಯಾವತ್ತು ಯಾರನ್ನು ಬಿಡಲ್ಲ ಅನ್ನೋದು ಇದೊಂದು ಕಂಟೆಂಟು. ಸೊ ನೆಕ್ಸ್ಟ್ ಕ್ವಶನ್ ಕೇಳೋದಿದ್ರೆ ಕೇಳಿ.
ನಿಮ್ಮ ಕ್ಯಾರೆಕ್ಟರ್ ಏನು?
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ನಾಡದೇವತೆ ಚಾಮುಂಡೇಶ್ವರಿಗೆ ನಮಸ್ಕರಿಸುತ್ತಾ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಆ, ನಮ್ಮ ನಿರ್ದೇಶಕರಾದಂಥ ನರೇಶ್ ಅವರು ನನ್ನನ್ನ ಈ ಕಥೆಯಲ್ಲಿ ಲೀಡ್ ರೋಲ್ ಮಾಡಬೇಕು ಅಂತ ಹೇಳಿ ಹೇಳಿದಾಗ, ಸರ್ ನಾನು ಅವ್ರಿಗೆ ಒಂದೇ ಹೇಳಿದೆ, ಸರ್ ಇದು ನನ್ನ ಕೈಲಿ ಆಗುತ್ತಾ ಅಂತ ಕೇಳಿದೆ. ಇಲ್ಲ ಸರ್ ನೀವು ಮಾಡ್ತೀರಾ ಅಂತಂದ್ರು. ನಾವು ಮೂಲತಃ ಕೋಲಾರವರು, ರಂಗಭೂಮಿಯವರು ಸರ್, ನಾವು ರಂಗಭೂಮಿಯಲ್ಲಿ ಮಾಡುವಂಥವ್ರು. ನಮ್ಮನ್ನ ಕರೆದು ನಾವು ಮಾಡುವಂತ ಒಂದು ಬಯಲು ಸೀಮೆ ನಾಟಕದಲ್ಲಿ ಮಾಡ್ತಾ ಇದ್ವಿ, ಅದರಲ್ಲಿ ನೋಡಿ ನಮ್ಮನ್ನ ಬಂದು ಕೇಳಿದ್ರು, ಸರ್ ಒಂದು ನಾವು ಇನಿಯನ ಆತ್ಮ ಒಂದು ಚಿತ್ರ ಮಾಡ್ತಾ ಇದೀವಿ, ದಯವಿಟ್ಟು ಅದರಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಇದೆ, ಮನೆ ವಾಚ್ಮ್ಯಾನ್ ಕ್ಯಾರೆಕ್ಟರ್, ದಯವಿಟ್ಟು ಮಾಡ್ಬೇಕು ಸರ್ ಅಂತ ಕೇಳಿದ್ರು. ಕೇಳಿದ್ಮೇಲೆ ಸರ್ ನಾನು ಸಿನಿಮಾ ಮಾಡಿಲ್ಲ, ಈ ಯಾವುದು ಮಾಡಿಲ್ಲ, ಶಾರ್ಟ್ ಮೂವೀಸ್ ಮಾಡಿದ್ದೀನಿ ಸರ್ ಅಷ್ಟೇ ಅಂತಂದೆ. ಸರಿ ಪರವಾಗಿಲ್ಲ ಸರ್ ನಾನು ಹೇಳ್ಕೊಡ್ತೀನಿ ಮಾಡಿ ಅಂತ ಹೇಳಿದ್ರು. ಸರ್ ನಿಜವಾಗ್ಲೂ ನಾನು ಚಿತ್ರ ನೋಡಿದ್ದೀನಿ, ತುಂಬಾ ಸಂತೋಷ ಆಯ್ತು. ಸ್ಕ್ರೀನ್ ಮೇಲೆ ನಮ್ಮನ್ನ ನೋಡ್ಕೊಂಡಾಗ ನಾವು ಮಾಡಬಲ್ರಿ, ರಂಗಭೂಮಿ ಕಲಾದವರಿಗೆ ಒಂದು ಸ್ಫೂರ್ತಿ ಬರುತ್ತೆ ಸರ್ ನಿಜವಾಗ್ಲೂ. ಹಾಗೂ ನಮ್ಮ ನಿರ್ಮಾಪಕರು ಕಲಾವತಿ ಮೇಡಮ್ ಅವರು ತುಂಬಾ ನಮ್ಗೆ ಸಪೋರ್ಟ್ ಆಗಿ ನಿಂತ್ಕೊಂಡ್ರು. ಮತ್ತೆ ನನ್ನ ಸಹ ಕಲಾವಿದರು ಎಲ್ಲರೂ ಸಹ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಹಾಗೆ ಇನ್ನೊಮ್ಮೆ ನಿರ್ದೇಶಕರಿಗೆ ನಾವು ಧನ್ಯವಾದ ಹೇಳ್ತೀನಿ ಸರ್. ಬಂದಿರುವಂತಹ ಮಾಧ್ಯಮ ಮಿತ್ರರಿಗೆ ಹಾಗೂ ಕಲಾವಿದರಿಗೆ ಎಲ್ರಿಗೂ ನಾನು ನಮಸ್ಕಾರ ಮಾಡ್ತೀನಿ.
Thank you Rajveer sir, ಒಳ್ಳೇದಾಗ್ಲಿ. ಆ ಕಡೆ ಹಾಗೆ ಎಡಿಟರ್ ಮೈಕ್ ಪಾಸ್ ಮಾಡ್ಬಿಡಿ. ಹಾ, ಸಾರಿ, ಮಾತಾಡಿ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಆದಿ ಮಧುಗಿರಿ ಅಂತ. ನನ್ನ ಪರಿಚಯ, ನಾನು ಈಗಾಗಲೇ ಒಂದು ಹತ್ತು ಮೂವಿಯಲ್ಲಿ ನಾನು ವರ್ಕ್ ಮಾಡಿದ್ದೀನಿ. ಯೂಸ್ಲೆಸ್ ಫಿಲಮ್ ಅಂತ ಫಸ್ಟ್ ಮೂವಿ, ಅದರಲ್ಲಿ ಮೈನ್ ವಿಲನ್ ಮಾಡಿದ್ದೆ. ಅದಾದ್ಮೇಲೆ ಸಪ್ಲೈಯರ್ ಶಂಕರ, ಮತ್ತೆ ಈಗ ಮತ್ತೆ ಫಾರ್ಟಿ ಫೈವ್ ಅಂತ ಒಂದು ಬರ್ತಾ ಇದೆ, ಡಿಸೆಂಬರ್ ಟ್ವೆಂಟಿ ಫಿಫ್ತ್ ರಿಲೀಸ್. ಮತ್ತೆ ಮಾರ್ಕಲ್ ಮಾಡಿದ್ದೀನಿ. ನೆಕ್ಸ್ಟ್ ಒಂದು ಕತೆ ಇನ್ನೂ ಮುಗ್ದಿಲ್ಲ. ಆ, ತುಂಬಾ ಒಂದು ಆರು ಸೀರಿಯಲ್ ಮಾಡಿದ್ದೀನಿ, ವರ್ಕ್ ಮಾಡಿದ್ದೀನಿ, ಎಕ್ಸ್ಪೀರಿಯನ್ಸ್ ಇದೆ. ಬಟ್ ನನಗೆ ಅದ್ರಲ್ಲಿ ವರ್ಕ್ ಮಾಡೋದಕ್ಕಿಂತ ಇದರಲ್ಲಿ ತುಂಬಾ ನನಗೆ ಇಷ್ಟ ಆಯ್ತು. ಯಾಕಂದ್ರೆ ನನಗೆ ಡೈರೆಕ್ಟರ್ ಆಗಿರ್ಬೋದು ನರೇಶ್ ಅವರು, ಆ, ಮತ್ತೆ ನಮ್ಮ ಪ್ರೊಡ್ಯೂಸರ್ ಸರ್ ಇಲ್ಲಿ ಸರ್, ನಮ್ಮ ಸರ್ ಆಗಿರ್ಬೋದು, ತುಂಬಾ ಎನ್ಕರೇಜ್ ಮಾಡೋದು ನನಗೆ. ಯಾ ಯಾವ ಟೈಮ್ ಬರ್ಬೇಕಂದ್ರೆ ಆ ಟೈಮ್ ಕರೆಕ್ಟಾಗಿ ನಾನು ಅಲ್ಲಿ ಇರ್ತಿದ್ದೆ ಸೆಟ್ಟಲ್ಲಿ. ಈ ಮಂತ್ರವಾದಿ ಕ್ಯಾರೆಕ್ಟರ್ ನಾನು ಇದೇ ಫಸ್ಟ್ ಟೈಮ್ ನಾನು ಮಾಡಿರೋದು. ಆಕ್ಚುಲಿ ನಾನು ಮುಂಚೆ ಯಾವಾಗಲೂ ಮಾಡಲಿಲ್ಲ. ಆಕ್ಚುಲಿ ನಾನು ಶಿವನ ಆರಾಧಕ. ಆಕ್ಚುಲಿ ನಿಮ್ಗೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ನನ್ನ ದೇಹದಲ್ಲಿ ನನ್ನ ತಾಯಿ ಕಾಳಿ ತಾಯಿ ಬರ್ತಾ ಇದ್ದಾರೆ. ಈಗ ಈಗ ಇನ್ನೂ ಸ್ಟಾರ್ಟ್ ಆಗ್ತಾ ಇದ್ದಾರೆ. ಆಕ್ಚುಲಿ ನಾನು ಆ, ತಾಯಿ ನಾನು ಅನ್ಕೊಳ್ಳಿಲ್ಲ, ನನಗೆ ತಾಯಿಗೆ ನಾನು ಪೂಜೆ ಮಾಡ್ತೀನಿ ಅಂತ ಈ ಸಿನಿಮಾದಲ್ಲಿ. ಹಂಗಾಗಿ ನನಗೆ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್, ಕಾಲಹರ ಕಷ್ಟಹರ ದುಃಖಹರ ದಾರಿದ್ರ್ಯಹರ ರೋಗಹರ ಹರ ಹರ ಮಹಾದೇವ್. ತಾಯಿ ನನಗೆ ಆಕ್ಚುಲಿ ಅವಾಗ ಅವಾಗ ನನಗೆ ವೈಬ್ರೇಷನ್ ಆಗ್ತಾ ಇರುತ್ತೆ, ಕ್ಷಮೆ ಇರ್ಲಿ.
Thank you. ಎಲ್ರಿಗೂ ಒಂದ್ ಕ್ಷಣ ಹೆದರ್ಸ್ಬಿಟ್ರಿ ನೀವು. Thank you. Ravish sir ಮಾತಾಡಿ. ರವೀಶ್ ಏಟಿ ಈ ಚಿತ್ರದ ಮ್ಯೂಸಿಕ್ ಡೈರೆಕ್ಟರ್.
ಎಲ್ರಿಗೂ ನಮಸ್ಕಾರ. ಆ, ಈ ಚಿತ್ರದಲ್ಲಿ ಒಂದು ಸಡನ್ ಎಫೆಕ್ಟ್ ಕೊಟ್ಟರು ಸರ್ ಆರ್ಟಿಸ್ಟ್ ಅವರು. ಇದೇ ಎಫೆಕ್ಟ್ ನನ್ನ ಪ್ರಕಾರ ಇಡೀ ಸಿನಿಮಾದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅನ್ಕೋತೀನಿ.
ಹೌದಾ?
ಹಂಡ್ರೆಡ್ ಪರ್ಸೆಂಟ್.
ಎಲ್ರಿಗೂ ಒಂದ್ ಕ್ಷಣ ಆತ್ಮ ಈಚೆ ಬಂದು ವಾಪಸ್ ಹೋಯ್ತು.
ಎಸ್, ಆ ಅದೇನ್ ಕೊಟ್ರು ಆ ಸೌಂಡಿಂಗ್ ಆಲ್ಮೋಸ್ಟ್ ಈ ಸಿನಿಮಾದಲ್ಲಿ ಇದೆ ಕೆಲವೊಂದ್ ಕಡೆ. ಎಲ್ರಿಗೂ ನಮಸ್ಕಾರ, ನಾನು ಎ ಟಿ ರವೀಶ್. ಆ, ನನಗೆ ಆ, ಮುನಿಯಪ್ಪ ಸರ್ ಪ್ರೊಡ್ಯೂಸರ್ ಅವರ ಮಿಸಸ್ ಅವ್ರ ಕಡೆಯಿಂದ ಸಿನಿಮಾ ಬಂತು. ಅವರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ ಆ, ಸಿನಿಮಾಕ್ಕೆ ಏನೇನ್ ಬೇಕು, ಮ್ಯೂಸಿಕ್ಕಿಗೆ ಸಂಬಂಧಪಟ್ಟಂತೆ ಏನೇನ್ ಬೇಕು ಎಲ್ಲ ರೀತಿಯ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ, ಹೊಸಬ್ರ ಸಿನಿಮಾ ಅಂತಲ್ಲ, ನಾನು ಇದುವರೆಗೆ ರೀಸೆಂಟ್ ಆಗಿ ಆ, ಕಮರೊಟ್ಟು ಚೆಕ್ ಪೋಸ್ಟ್ ಆದ್ಮೇಲೆ ಕಮರೊಟ್ಟು ಟೂ ಮಾಡಿದೆ. ಅದು ಕೂಡ ಹಾರರ್ ಜಾನರ್, ಪ್ರಿಯಾಂಕಾ ಉಪೇಂದ್ರ ಅವ್ರು ಮಾಡಿರೋದು. ಆ, ಅದಾದ್ಮೇಲೆ ಒಂದೇ ಒಂದು ಅದೇ ತರ ಹಾರರ್ ಜಾನರೇ ಬರ್ತಾ ಇದೆ ಯಾಕೋ ಒಂದು ಫೀಲ್ ಅಲ್ಲಿ. ಸೊ ಸೌಂಡಿಂಗ್ ಅಲ್ಲಿ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡಕ್ ಒಂದು ಒಳ್ಳೆ ಅವಕಾಶ ಈ ಸಿನಿಮಾ. ಸೊ ಚೆನ್ನಾಗಿ ಬಂದಿದೆ ಇಡೀ ಸಿನಿಮಾ. ನರೇಶ್ ಸಿದ್ದಘಟ್ಟ ಅವರು ಅವರೇ ಸಾಹಿತ್ಯ ಬರೆದು ಕೆಲವೊಂದು ಹಿಂಟ್ಸ್ ಎಲ್ಲ ಕೊಟ್ಬಿಟ್ಟು ಐ- ಬೇಕಾದಂತ ಐದು ಟ್ರ್ಯಾಕ್ಸ್ ನನ್ನ ಹತ್ರ ಮಾಡಿಸಿದ್ದಾರೆ. ಆ, ಐದು ಸಾಂಗ್ಸ್ ಅಲ್ಲಿ ಒಟ್ಟು ಇದಕ್ಕೆ ಹೇಮಂತ್ ಅವರು, ಪ್ರೀಸೆ ಪ್ರೀಸೆ ಹಾಡಿರೋ ಹೇಮಂತ್ ಅವ್ರು ಹಾಡಿದ್ದಾರೆ. ಜೊತೆಗೆ ನರೇಶ್ ಸಾರಿ ರವಿ ಶಾಸ್ತ್ರಿ ಅಂತ ಅವ್ರು ಹಾಡಿದ್ದಾರೆ. ಸಚಿನ್ ಎಸ್ ನಗರ್ದ ಅಂತ ಅವ್ರು ಹಾಡಿದ್ದಾರೆ. ಸುರಭಿತ್ ಭಾರದ್ವಾಜ್, ಇಷ್ಟು ಜನ ಸಿಂಗರ್ಸ್ ಹಾಡಿದ್ದಾರೆ. ಲಿರಿಕ್ಸ್ ಅನ್ನ ನಮ್ಮ ನರೇಶ್ ಅವರೇ ಕೂಡ ಬರೆದಿದ್ದಾರೆ. ಆ, ಜೊತೆಗೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಈ ಸಿನಿಮಾಕ್ಕೆ ಏನೇನ್ ಬೇಕು, ಎಲ್ಲೆಲ್ಲಿ ಬೇಕು, ಒಳ್ಳೆ ಒಂದು ಪರ್ಫಾರ್ಮೆನ್ಸ್, ಒಂದು ಸ್ಕೋ ಒಂದು ಸ್ಕೋರ್ ಮಾಡೋದಕ್ಕೊಂದು ಒಳ್ಳೆ ಅವಕಾಶ ಈ ಸಿನಿಮಾದಲ್ಲಿ ಸಿಕ್ಕಿದೆ. So thanks to all entire team. ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಈ ಸಿನಿಮಾ ಆದಷ್ಟು ಬೇಗ ರಿಲೀಸ್ ಮಾಡ್ತಾರೆ ನನಗೆ ಗೊತ್ತಿರಲಿಲ್ಲ, but very soon, very fast ಆಗಿ ರಿಲೀಸ್ ಮಾಡ್ತಿದ್ದಾರೆ. ಆಲ್ the best entire ಟೀಮ್ಗೆ. ಎಲ್ರಿಗೂ ಒಳ್ಳೇದಾಗಲಿ. Thank you.
Thank you sir, ನಿಮಗೂ ಒಳ್ಳೇದಾಗ್ಲಿ.
ಎಲ್ಲರಿಗೂ ನಮಸ್ತೆ. ನಾನು ಇದ್ರಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನನಗಿದೆ ಫಸ್ಟ್ ಟೈಮ್ ಸ್ಕ್ರೀನಲ್ಲಿ ಮಾಡಿದ್ದು. ಟೀಮ್ ಆಗಲಿ, ನಮ್ಮ ಡೈರೆಕ್ಟರ್ ಆಗಲಿ, ನಮ್ಮ ಅಮ್ಮ ಪ್ರೊಡ್ಯೂಸರ್ ಆಗಲಿ, ಫ್ರೆಂಡ್ ಕ್ಯಾರೆಕ್ಟರ್ಸ್ ಎಲ್ಲ ಟೀಮ್ ಫುಲ್ ಇದನ್ನ ಕಷ್ಟಪಟ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬಾನೇ ಅಡ್ಡ ಬಂತು, ಬಟ್ ಎಲ್ಲರೂ ಫೈನಲಿ ಫಿನಿಶ್ ಮಾಡಿದ್ದೀವಿ. ಓಕೆ, thank you. ಎಲ್ಲರೂ ಹೋಗಿ ಸಪೋರ್ಟ್ ಮಾಡಿ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. Thank you.
Thank you, ನಿಮಗೂ ಒಳ್ಳೇದ ಒಳ್ಳೇದಾಗ್ಲಿ. ಸರ್, ನಿಮ್ಮ ಪರಿಚಯ ಮಾಡ್ಕೊಡಿ, ಹಾಗೆ ಎಷ್ಟನೇ ಸಿನಿಮಾ, ಏನ್ ಮಾಡಿದ್ದೀರಾ ಈ ಸಿನಿಮಾದಲ್ಲಿ?
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ನಮ್ಮ ಕಲಾವಿದರಿಗೂ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕಲಾ ಕಲಾವಿದರಿಗೂ ನಮಸ್ಕರಿಸುತ್ತಾ, ನಾನು ಕಿಟ್ಟಿ ತಾಳಿಕೋಟೆ ಅಂತ. ನಾನು ವೃತ್ತಿ ರಂಗಭೂಮಿ ಕಲಾವಿದ, ಸಿನಿಮಾ ಸೀರಿಯಲ್ಗಳಲ್ಲಿ ಅಭಿನಯಿಸ್ತಾ ಇದ್ದೀನಿ. ನನಗೆ ಈ ಪಾತ್ರ, ಈ ಸಿನಿಮಾದಲ್ಲಿ ಒಂದು ಕಾಮಿಡಿ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ನಮಗೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಡೈರೆಕ್ಟರ್ ನರೇಶ್ ಸರ್ಗೂ ಹಾಗೂ ನಮ್ಮ ಪ್ರೊಡ್ಯೂಸರ್ ಕಲಾವತಿ ಮೇಡಮ್ ಅವ್ರಿಗೂ, ಮುನಿಯಪ್ಪ ಸರ್ಗೂ ಕೂಡ ತುಂಬಾ thanks ಹೇಳ್ತೀನಿ. ನನಗೆ ಮತ್ತೊಂದು ಇನ್ನೊಂದು ಏನಂದ್ರೆ, ನಮ್ಮ ಸಿನಿಮಾನ, ಪ್ರತಿಯೊಂದು ಸಿನಿಮಾನ ದ- ದಯವಿಟ್ಟು ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬರು ಕನ್ನಡ ಸಿನಿಮಾನ ಕನ್ನಡ ಥಿಯೇಟರ್ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದ್ರೆ ಯಾವುದೇ ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿದ್ರು ಜನ ಯಾರೂ ಇರಲ್ಲ. ಪ್ಲೀಸ್, ತುಂಬಾ ಕಷ್ಟಪಟ್ಟು ಸಿನಿಮಾಗಳನ್ನ ಮಾಡಿರ್ತೀವಿ, ನಿಮಗೂ ಗೊತ್ತಿರುತ್ತೆ. ಹಾಗಾಗಿ ಎಲ್ಲ ಅಭಿಮಾನಿಗಳು ಸಿನಿಮಾಗಳನ್ನ ನೋಡಿ, ಕನ್ನಡ ಸಿನಿಮಾಗಳನ್ನ ನೋಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
Thank you, ನಿಮಗೂ ಒಳ್ಳೇದಾಗ್ಲಿ.